ಕರುನಾಡ ಕಲ್ಪವೃಕ್ಷ ತೆಂಗು ಅಭಿವೃದ್ಧಿ ಮಂಡಳಿ, ಭಾರತ ಸರ್ಕಾರ ಪ್ರಾಯೋಜಿತ ಕಾರ್ಯಕ್ರಮ ಕಲ್ಪರಸ. ಈ ಕುರಿತು Udupi Kalparasa coconut and all spices producers ಕಂಪನಿಯ ಮಾರ್ಕೆಟಿಂಗ್ ಮ್ಯಾನೇಜರ್ Shankara Narayana Bhat ಅವರೊಂದಿಗೆ ಸಂದರ್ಶನ ಕೇಳಿ. ಪ್ರಾಯೋಜಿತ ಕಾರ್ಯಕ್ರಮ ಕರುನಾಡ ಕಲ್ಪವೃಕ್ಷ.
ನಮಸ್ಕಾರ Shankara Narayana Bhat ಅವರಿಗೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ಸರ್. ನಮಸ್ತೆ, ಧನ್ಯವಾದಗಳು.
ಕಲ್ಪರಸ ಇದು ತುಂಬ ಜನರಿಗೆ ಹೊಸ ಪರಿಚಯ. ಇದು ಏನು ಕಲ್ಪರಸ ಅಂದರೆ ಏನಂತ ತಾವು ಹೇಳಲಿಕ್ಕೆ ಇಷ್ಟಪಡ್ತೀರಾ?
ಹೌದು, ಕಲ್ಪರಸ, ಕಲ್ಪವೃಕ್ಷ. ಕಲ್ಪವೃಕ್ಷ ಅಂದರೆ ನಾವೀಗ ಕಲಿಯುಗದ ಕಾಮಧೇನು ಅಂತ ಹೇಳ್ಬೋದು. ಕೇಳಿದಂತೆಲ್ಲ ಕೊಡುವ ಅಂಶಗಳು ಆ ಮರದಲ್ಲಿದೆ, ಆ ತೆಂಗಿನಲ್ಲಿದೆ. ತಾಯಿಯ ಎದೆ ಹಾಲು ಹೇಗೆ ಶ್ರೇಷ್ಠವೋ ಹಾಗೆ ಕೂಡ ಕಲ್ಪರಸ ಕೂಡ ಅದರಲ್ಲಿರುವಂತಹ ನ್ಯೂಟ್ರಿಷನ್, ಆರೋಗ್ಯ ಎಲ್ಲ ವರ್ಧಕ ಮೌಲ್ಯವದು ಕೂಡ ಇದರಲ್ಲಿ ಇಂಪಾರ್ಟೆಂಟ್ ಆಗುತ್ತೆ. ಸೊ ಕಲ್ಪರಸ ಆರೋಗ್ಯಕರವಾದ ಪಾನೀಯ.
ಇಷ್ಟೊಂದು ಆರೋಗ್ಯಕರವಾದಂತಹ ಪಾನೀಯದಲ್ಲಿ ಏನೇನು ಪೋಷಕಾಂಶಗಳ ಲಭ್ಯತೆ ಇದೆ ಅಂತ ತಾವು ಹೇಳ್ತೀರಾ?
ಖಂಡಿತ ಸರ್. ಈ ಒಂದಲ್ಲಿ ವಿಟಮಿನ್ ಎ, ಬಿ, ಸಿ ಇರ್ಬೋದು, ಅಥವಾ 17 ಆಮ್ಲೀಯ ಆಮ್ಲಗಳಿರ್ಬೋದು, ಕ್ಯಾನ್ಸರ್ ಸೆಲ್ಸನ್ನು, ಜೀವಕೋಶಗಳನ್ನು ನಾಶಪಡಿಸುವಂತಹ ಆ್ಯಂಟಿಬಯೋಟಿಕ್ ಕೂಡ ಇದರಲ್ಲಿ ಉಂಟು. ಹಾಗೆ ಮೈಗ್ರೇನ್, ಕಿಡ್ನಿ ಸ್ಟೋನ್ ಇರ್ಬೋದು, ಹೃದಯಕ್ಕೆ ಸಂಬಂಧಿಸಿದ ಕೆಲವೊಂದು ಕಾಯಿಲೆಗಳಿರ್ಬೋದು, ಹಾಗೆ ನರಗಳಿಗೆ ಸಂಬಂಧಪಟ್ಟಂತಹ, ಮೆದುಳಿಗೆ ಸಂಬಂಧಪಟ್ಟಂತಹ ಬ್ಯಾಲೆನ್ಸಿಂಗ್ ಕಂಟೆಂಟ್, ಈಗ BP sugar ಇರ್ಬೋದು, ಇದನ್ನೆಲ್ಲ ಬ್ಯಾಲೆನ್ಸಿಂಗ್ ಕಂಟೆಂಟ್ ಮಾಡುವಂಥ ಅಂಶಗಳು ಈ ಕಲ್ಪರಸದಲ್ಲಿದೆ.
ನೀವು ಹೇಳ್ತಾ ಇದ್ದೀರಾ ಇದು ಆರೋಗ್ಯಕರವಾದಂತಹ ಪಾನೀಯ, ಇದರಲ್ಲಿ ನಮಗೆ ಬೇಕಾದಂತಹ ಎಲ್ಲ ಪೋಷಕಾಂಶಗಳ ಲಭ್ಯತೆ ಇದೆ ಅಂತ.
ಹೌದು, ಖಂಡಿತ ದೃಢಪಟ್ಟಿದೆ.
ಇದು ವೈಜ್ಞಾನಿಕವಾಗಿ ದೃಢಪಟ್ಟಿದೆಯಾ?
ಇದು CPCRI ಕಾಸರಗೋಡಲ್ಲಿ ಕೂಡ ಇದ್ರ ಬಗ್ಗೆ ಎಷ್ಟೋ ಅಧ್ಯಯನಗಳು ನಡೆಸಿ ನಮ್ಮದು ಗ್ಲೋಬಲ್ ಲೆವೆಲಲ್ಲಿ ಕೂಡ ಇದದ್ದು ಲ್ಯಾಬ್ಗಳಲ್ಲಿ ಟೆಸ್ಟಿಂಗ್ ಆಗಿ ಇದು ದೃಢಪಟ್ಟಿದೆ ಸರ್.
ಯಾರು ಇದನ್ನು ದೃಢಪಡಿಸಿದವರು?
ಇದು
ಕಲ್ಪರಸವನ್ನು ತೆಗೆಯಬೇಕಾದ್ರೆ ನಮ್ಮ ರಾಜ್ಯದಲ್ಲಿ ಲಕ್ಷಾಂತರ ಜನ ತೆಂಗು ಬೆಳೆಗಾರರಿದ್ದಾರೆ.
ಖಂಡಿತ.
ಅವರೆಲ್ಲರೂ ಕಲ್ಪರಸವನ್ನು ತೆಗೆದು ಸಂಸ್ಕರಣೆ ಮಾಡಿ ಮಾರಾಟ ಮಾಡಬಹುದಾ?
ತುಂಬ ಒಳ್ಳೆಯ ಕ್ವಶನ್ ಕೇಳಿದ್ರಿ. ನಮ್ಮ ರಾಜ್ಯದಲ್ಲಿ ಒಂದು ಲೈಸೆನ್ಸ್ ಬೇಕಾಗ್ತದೆ. ಈ ಲೈಸೆನ್ಸ್ ಹೇಗಪ್ಪ ಅಂದರೆ ಅಬಕಾರಿ ಇಲಾಖೆಯ ಅಂಡರಲ್ಲಿ ಬರ್ತದೆ, ಅಬಕಾರಿ ಕಾಯ್ದೆಯಲ್ಲಿ ಬರ್ತದೆ.
ಹ್ಞೂ
ಹಾಗೆ ಸ್ಥಳೀಯವಾಗಿ ತೋಟಗಾರಿಕೆ ಇಲಾಖೆ ಇರ್ಬೋದು, ಕೃಷಿ ವಿಜ್ಞಾನ ಕೇಂದ್ರಗಳಿರ್ಬೋದು, ಕೆಲವೊಂದು NOCಗಳು ಬೇಕಾಗ್ತದೆ.
ಹ್ಞೂ
ರೈತ ಒಂದು ಇಂಡಿವಿಜುವಲ್ ಆಗಿ ತೆಗಿಲಿಕ್ಕೆ ಇದು ಆಗುವುದಿಲ್ಲ.
ಹ್ಞೂ
ಒಂದು FPO ರಚನೆ ಅಂದರೆ ರೈತ ಉತ್ಪಾದಕ ಕಂಪ್ನಿಯನ್ನು ಒಂದು ರಚನೆ ಮಾಡಬೇಕು.
ಅಂದರೆ ರೈತರ ಗುಂಪು ಕಟ್ಕೊಂಡು ಒಂದು ಸಂಘದ ರೀತಿಯಲ್ಲಿ ಅವರು ಒಂದಷ್ಟು ಜನ ಸೇರಿಕೊಂಡು ತೆಂಗು ಬೆಳೆಗಾರರ ಒಂದು ಸಹಕಾರ ಸಂಘ ಮಾಡಿಕೊಂಡು ಆ ಒಂದು ಸಂಘದ ಮುಖಾಂತರ ಇದು ಮಾಡಬಹುದು ಅಂತೀರಾ?
ಹೌದು ಹೌದು ಹೌದು, ಖಂಡಿತವಾಗಿ ಸಾಧ್ಯ.
ಮತ್ತು ಹೇಗೆ ಇದನ್ನು ಮಾಡುವಂಥ ವಿಧಾನ ಹೇಗೆ, ಯಾವ ಥರ ಈ ಕಲ್ಪರಸವನ್ನು ಕಲ್ಪವೃಕ್ಷದಿಂದ ತೆಗೆಯುವಂತಹ ವಿಧಾನ ಹೇಗೆ ಅಂತೀರ ತಾವು?
ಕನಿಷ್ಠ 1,000 ಶೇರ್ ಹೋಲ್ಡ್ರು, 1,000 ಜನ ರೈತ ಶೇರ್ ಹೋಲ್ಡ್ರು ಇದ್ದರೆ ರೈತರೇ ರೈತರಿಗೋಸ್ಕರ ರೈತರು ಹುಟ್ಟು ಹಾಕಿದ ಕಂಪನಿ ಏನಿದೆ ನಮ್ಮದು ಕಲ್ಪರಸ ಕುಂದಾಪುರದ್ದು, ಅದೇ ಮಾದರಿಯಲ್ಲಿ ಖಂಡಿತ ಮಾಡ್ಬೋದು.
ಹ್ಞೂ ಹ್ಞೂ ಹ್ಞೂ
ರೈತ ಬಾಂಧವರು ಕೂಡ ಒಂದು ಒಗ್ಗಟ್ಟಿನಲ್ಲಿ ಅಥವಾ ಅವರ ಭಾಗದಲ್ಲಿ ಈ ರೀತಿಯ ಸ್ವಲ್ಪ ಮಾರ್ಗಸೂಚಿಗಳನ್ನು ಅಥವಾ ಅಬಕಾರಿ ಕಾಯ್ದೆಗಳನ್ನು ಬಗ್ಗೆ ಅರಿತುಕೊಂಡು ಇದರ ಬಗ್ಗೆ ಒಂದು ಟ್ರೈನಿಂಗ್ ಅಥವಾ ಮಾಹಿತಿಯನ್ನು ಪಡೆದುಕೊಂಡು ಮಾಡ್ಬೋದು.
ರೈತ ಗುಂಪು ಈ ಒಂದು ಪರವಾನಗಿ ಪಡೆದುಕೊಂಡು ಕಲ್ಪರಸವನ್ನು ಅವರು ತೆಗೆದು ಸಂಸ್ಕರಣೆ ಮಾಡಿದ್ದಾದಮೇಲೆ ಈ ಮಾರ್ಕೆಟಿಂಗ್ ಅನ್ನುವಂಥ ಒಂದು ವಿಷಯ ತುಂಬ ದೊಡ್ಡದು, ಇದು ತುಂಬ ಕ್ಲಿಷ್ಟಕರವಾದ ಅದನ್ನು ಹೇಗೆ ಮಾರ್ಕೆಟಿಂಗ್ ಮಾಡುವಂತಹ ಒಂದು ವಿಧಾನ ಹೇಗೆ?
ಹೌದು, ಹೌದು, Very task oriented question. Marketing ಹೇಗಪ್ಪ ಅಂದರೆ, ನಿಮ್ಮ ಹತ್ರ ಪ್ರೊಡಕ್ಷನ್ ಇದ್ದಾಗ ಬೇಡಿಕೆ ಕಮ್ಮಿ ಇರುವುದಿಲ್ಲ, ಬೇಡಿಕೆ ಇದ್ದಾಗ ನಿಮ್ಮ ಹತ್ರ ಪ್ರೊಡಕ್ಷನ್ ಇರುವುದಿಲ್ಲ. ಸೊ ಹೀಗಾಗಿ ಇದನ್ನು ಬ್ಯಾಲೆನ್ಸ್ ಮಾಡಬೇಕಾಗ್ತದೆ. ಹೇಗೆ ಅಂದರೆ, ಇದನ್ನು 0 to 4 degree Celsius ಟೆಂಪ್ರೇಚರಲ್ಲಿ ಇದನ್ನು ನಾವು ಶೇಖರಣೆ ಮಾಡಬೇಕಾಗತ್ತೆ. ಒಂದು ಸೋಷಿಯಲ್ ಮೀಡಿಯಾ ಇರ್ಬೋದು, ಪಬ್ಲಿಕಲ್ಲಿ, ಹಾಗೆ ಎಲ್ಲ ರೀತಿ ಎಲ್ಲಿ ಮಾಹಿತಿ ಕೊಡಲಿಕ್ಕಾಗ್ತದೆ, ಎಲ್ಲಿ ಇದ್ರ ಬಗ್ಗೆ ಅರಿವು ಮೂಡಿಸ್ಲಿಕ್ಕಾಗ್ತದೆ, ಎಲ್ಲಿ ಒಂದು ಓರಿಯೆಂಟೆಡ್ ಪ್ರೋಗ್ರಾಮ್ ಥರ ಮಾಡಲಿಕ್ಕಾಗ್ತದೆ. ಜನತೆಯಲ್ಲಿ ಮುಖ್ಯವಾಗಿ ಈ ಪಾನೀಯದ ಮಹತ್ವಗಳೇನು, ಈ ಪಾನೀಯ ಕುಡಿದ್ರಿಂದ ಆರೋಗ್ಯಕರವಾದ ನಮಗೆ ಬೆನಿಫಿಟ್ಸ್ಗಳೇನು, ಇದರ ಬಗ್ಗೆ ನಾವು ಫಸ್ಟ್ ಅವೇರ್ನೆಸ್ ಮಾಡಬೇಕಾಗ್ತದೆ. ಯಾಕಂದರೆ ಮುಂಚೆ ಏನಾಗ್ತಿತ್ತು, ಪ್ರೊಡಕ್ಷನ್ ಮಾಡ್ತಿದ್ವಿ, ಈಸಿ ಮಾರ್ಕೆಟಿಂಗ್ ಇತ್ತು. ಈಗ ಸೋಷಿಯಲ್ ಮೀಡಿಯಾ ಅಥವಾ ಈ ಒಂದು ಏನು ಟಾಸ್ಕ್ ಮಾರ್ಕೆಟಿಂಗಲ್ಲಿ ತುಂಬ very difficult is the promoting. ನಾವು ಪ್ರಮೋಷನ್ ಹೇಗೆ ಮಾಡ್ತೇವೆ ಮನಗಟ್ಟತ್ತೆ, ಸ್ಲೋಲಿ ಇದನ್ನು ಅಪ್ಡೇಟ್ ಆಗುತ್ತೆ. ಈಗ 1 ಲೀಟರ್ ಬಾಟ್ಲ್ ಇರ್ಬೋದು, ಹಾಫ್ ಲೀಟರ್ ಬಾಟ್ಲ್ ಇರ್ಬೋದು, ಅಥವಾ 100 ml cup sale ಈ ರೀತಿ ಕೂಡ ಮಾಡ್ಬೋದು. ಈ ಬಗ್ಗೆ ಗೂಗಲಲ್ಲಿರ್ಬೋದು ಅಥವಾ ಬೇರೆ ಬೇರೆ ಸೋಷಿಯಲ್ ಮೀಡಿಯಾದಲ್ಲಿ ನಾವು ಪ್ರಮೋಟ್ ಮಾಡಿದ್ದೇವೆ. ಖಂಡಿತವಾಗಿ ಕಾಂಟ್ಯಾಕ್ಟ್ ಮಾಡ್ಬೋದು. ಇಂಟರ್ನೆಟ್ ಕೂಡ ಅವೈಲೇಬಲ್ ಇದೆ ಮಾಹಿತಿ. ಸ್ಥಳೀಯವಾಗಿ ಕರಾವಳಿ ಭಾಗದಲ್ಲೂ ತುಂಬ ಈಸಿಯಾಗಿ ಅವೈಲೇಬಲ್ ಇದೆ, ಯಾಕಂದರೆ ಮಂಗಳೂರು, ಉಡುಪಿ ಭಾಗದಲ್ಲಿದೆ. ಈಗ ಹೊರಭಾಗದವರು ಶಿವಮೊಗ್ಗ, ಬೆಂಗಳೂರು ಇಲ್ಲಿ ಬೇಕಂದರೆ ನಾವು ಕಳಿಸುವಾಗ ಇದನ್ನು ಕೋಲ್ಡ್ ಚೈನಲ್ಲಿ ಕಳಿಸ್ಬೇಕಾಗುತ್ತದೆ. ಒಂದು ಐಸ್ ಬಾಕ್ಸಲ್ಲಿ ಒಂದು ಪ್ಯಾಕಿಂಗ್ ಮಾಡಿ ಇದನ್ನು ಕಳಿಸ್ಬೇಕು. ನಾವು ಇದನ್ನು ಈಗಾಗಲೇ ಬಾಂಬೆಗಳು, ಬೆಂಗಳೂರು, ಹೈದರಾಬಾದಲ್ಲೂ ಕೂಡ ಇದನ್ನು ನಾವು ಪೂರೈಸಿದ್ದೇವೆ.
ತೆಂಗು ಬೆಳೆಗಾರನಿಗೆ ಒಂದು 50 ಮರ ಇದೆ ತೋಟದಲ್ಲಿ, 100 ಮರ ಇದೆ ಅಂದಾಗ ಹೆಚ್ಚುವರಿ ಆದಾಯವನ್ನು ಈ ಒಂದು kalparasa ತೆಗೆಯುವುದರಿಂದ ಪಡೆಯಬಹುದಲ್ಲ ಐಡಿಯಾ ಬರುತ್ತೆ.
ಹೌದು.
ಆ ಥರ ಇದ್ದಾಗ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ ತೋಟವನ್ನು ನಿಮಗೆ ಗುತ್ತಿಗೆ ಕೊಡಬೇಕಾದ್ರೆ ಹೇಗೆ ಅದು ಪ್ರೊಸೀಜರ್, ಹೇಗೆ ಹೇಗೆ ಕೊಡುವಂಥ ಒಂದು ವಿಧಾನ, ಗುತ್ತಿಗೆ ಆಧಾರದ ಮೇಲೆ ನಿಮಗೆ ತೆಂಗಿನ ತೋಟವನ್ನು ಕೊಡುವಂತಹ ವಿಧಾನ ಇದೆಯಾ ಈ ಒಂದು kalparasa ತೆಗೆಯುವಂಥ ಒಂದು ಕಾನ್ಸೆಪ್ಟಲ್ಲಿ?
ಖಂಡಿತ, ಇದು ಕೂಡ ಒಂದು ಒಳ್ಳೆ ವ್ಯಾಲ್ಯೂಡ್ ಕ್ವಶನ್. ಒಂದು ಮರದಿಂದ ಒಂದು ರೈತರಿಗೆ ಕನಿಷ್ಠ ಒಂದು 8,000 ರಿಂದ 10,000 ವಾರ್ಷಿಕ ಆದಾಯ ಬರಬೇಕು ಅಂತ ಉದ್ದೇಶ.
ಈಗ ವಾರ್ಷಿಕ ಆದಾಯ 8,000 ರಿಂದ 10,000 ಒಂದು ಮರದಿಂದ ಬರೋದಾದರೆ ಜೊತೆ ಜೊತೆಗೆ ತೆಂಗು, ಅದರಿಂದ ಬರುವಂತಹ ಒಂದು ತೆಂಗು ಎಳ್ನೀರು ಅದು ಕೂಡ ಬೆಳ್ಕೋಬಹುದಾ ಹೇಗೆ?
ಖಂಡಿತ. ಯಾಕಂದ್ರೆ ಒಂದು 12 ಹೊಂಬಾಳೆ ಅಂತ ತಗೊಂಡ್ರೆ ನಾವು neera ತೆಗಿಲಿಕ್ಕೆ ಖಾಲಿ 6 ಮಾತ್ರ ಮೀಸಲಿಟ್ಟು ಬಾಕಿದನ್ನು ಅದನ್ನು ಬಿಡ್ಬೋದು, ಬೊಂಡಕ್ಕೆ ಕಾಯಿಗೆ ಬಿಡ್ಬೋದು.
ಭಟ್ರೆ, ಈ ಥರ ಒಂದೇ ತೆಂಗಿನ ಮರದಿಂದ kalparasa ತೆಗೆಯೋದು ಮತ್ತು ಅದರಿಂದ ನಾವು ನಿರಂತರವಾಗಿ ಏನು ತೆಂಗಿನಕಾಯಿ ಅಥವಾ ಎಳ್ನೀರನ್ನು ಪಡೆಯುವಂತಹದ್ದು, ಈ ಥರ ಮಾಡಿದಾಗ ರೈತನಿಗೆ ಆದಾಯ ಹೆಚ್ಚುತ್ತಾ ಕಡಿಮೆ ಆಗುತ್ತಾ ಹೇಗೆ ನಿಮ್ಮ ಪ್ರಕಾರ?
ಖಂಡಿತ ಆದಾಯ. ನೋಡಿ, ನಮ್ಮ ಕರಾವಳಿ ಭಾಗದಲ್ಲಿ ರೈತ ಸೋತಿದ್ದು ಹೇಗಂದ್ರೆ ಒಂದು ಕಾಡು ಪ್ರಾಣಿಗಳ ಹಾವಳಿಯಿಂದ, ಮಂಗನ ಒಂದು ಹಾವಳಿಯಿಂದ, ಬೇರೆ ರೀತಿಯ ಒಂದು ಕಾರಣಗಳಿಂದ ರೈತ ತೆಂಗಿನ ಮರದಿಂದ ಅಷ್ಟು ವೈರಾಗ್ಯ ಬಂದು ಹೋಗಿದ್ದಾನೆ. ಶೇರ್ ಮಾರ್ಕೆಟ್ ಅನ್ನು ಪ್ರಿಡಿಕ್ಷನ್ ಮಾಡ್ಬೋದು, ಈ coconut ರೇಟನ್ನು ಬೇರೆ ಪ್ರಿಡಿಕ್ಷನ್ ಮಾಡ್ಲಿಕ್ಕಾಗಲ್ಲ. ಹಾಗೆ ಧಾರಣೆ ಕೂಡ ಇಳಿತಾ ಏರಿತಾ ಆಗ್ತಾ ಇರುತ್ತೆ. ಸೊ ಇದರಿಂದ ನಾವು ಗಮನಕೊಂಡಾಗ ಒಂದು CPCR ಅಲ್ಲಿ ಒಂದು ತಾಂತ್ರಿಕವಾಗಿ ಇಲ್ಲ ನೀರಾದ ಒಂದು ಪ್ರೋಗ್ರಾಮ್ ಬಂತು. ನಮ್ಮ ಕಿಸಾನ್ ಸಂಘದಿಂದ ಆಸಕ್ತಿ ಕೆಲವು ರೈತರು ಒಂದು ನಾವು ಶಿಬಿರಕ್ಕೆ ಭಾಗವಹಿಸಿದಾಗ ನಮ್ಮಲ್ಲಿ ಯಾಕೆ ತರಬಾರ್ದು ಈ ವ್ಯವಸ್ಥೆಯನ್ನು, ಈ ಕಲ್ಪರಸದ ಒಂದು ಕಾನ್ಸೆಪ್ಟನ್ನು ಯಾಕೆ ತರಬಾರ್ದು ಅಂತ ಕೊಟ್ಟಾಗ ಮುಖ್ಯವಾಗಿ ನಮಗೆ ತುಂಬ ಒಂದು ಇಂಟ್ರೆಸ್ಟಿಂಗ್ ಸಬ್ಜೆಕ್ಟ್ ಅನಿಸಿದಾಗ ಇದನ್ನು ನಾವು ಒಳಗೊಂಡ್ವಿ.
ಹ್ಞೂ ಹ್ಞೂ ಹ್ಞೂ
ಹಾಗೆ ಇದರ ಡೀಪಾಗಿ ಹೋದಾಗ ಒಂದು FPO ರಚನೆ ಇರ್ಬೋದು, ಅಬಕಾರಿ ಲೈಸೆನ್ಸ್ ಇದೆಲ್ಲ ಬಂತು. ತದನಂತರ ಇದನ್ನು ಇಂಪ್ಲಿಮೆಂಟೇಷನ್ ಮಾಡಿದ್ವಿ.
ಹ್ಞೂ
ಇಂಪ್ಲಿಮೆಂಟೇಷನ್ ಮಾಡಿದ ನಂತರ ಸೊ ಇವತ್ತು ಇದನ್ನು ಔಟ್ಲೆಟ್ ಅಥವಾ ಒಂದು ಕಂಪನಿ ಮುಖಾಂತರ ನಾವೀಗ ಒಂದು ಎಸ್ಟಾಬ್ಲಿಷ್ಡ್ ಆಗಿ ಮಾರ್ಕೆಟಿಗೆ ತಂದಿದ್ದೀವಿ.
ಹ್ಞೂ ಹ್ಞೂ ಹ್ಞೂ. ಶಂಕರನಾರಾಯಣ್ ಭಟ್ರೆ, ತೆಂಗಿನ ಉಪ ಉತ್ಪನ್ನಗಳು ಮಾಡಬೇಕಂದ್ರೆ ಒಬ್ಬೊಬ್ಬ ತೆಂಗು ಬೆಳೆಗಾರರೇ ಮಾಡುವುದಕ್ಕೆ ಕಷ್ಟ ಸಾಧ್ಯ.
ಹೌದು
ಈ ನಿಟ್ಟಿನಲ್ಲಿ ಒಂದಷ್ಟು ಬೆಳೆಗಾರರು ಗುಂಪು ಸೇರ್ಕೊಂಡು ಮಾಡಿದರೆ ಲಾಭ ಇದೆ ಅಂತ ನಾವು ಕೇಳಿದ್ದೀವಿ.
ಹೌದು,
ತೆಂಗು ಬೆಳೆಗಾರರನ್ನು ಒಗ್ಗೂಡಿಸುವಂತಹ ಒಂದು ಪ್ರಯತ್ನ ಹೇಗಾದರೆ ಇವರು ಒಗ್ಗೂಡ್ತಾರೆ, ಒಟ್ಟಿಗೆ ಈ ಒಂದು ತೆಂಗಿನ ಒಂದು ಉಪ ಉತ್ಪನ್ನಗಳನ್ನು ತಯಾರು ಮಾಡೋದಕ್ಕೆ ಸಾಧ್ಯ ಆಗತ್ತೆ ಅಂತಿರತ್ತಾವು?
ಖಂಡಿತ. ಎಲ್ಲ ಕೈ ಸೇರಿದರೆ ಚಪ್ಪಾಳೆ, ಹಾಗೆ ಒಗ್ಗಟ್ಟಿನಿಂದ ಮಾತ್ರ ನಾವು ರೈತರು ಮುಂಬರಲಿಕ್ಕೆ ಸಾಧ್ಯ. ಕೇಂದ್ರದಲ್ಲಿ ಇಂಡಿವಿಜುವಲ್ ಸಬ್ಸಿಡಿಯನ್ನು ಹಿಂದೆ ಕೊಡ್ತಿದ್ರು, ಅದನ್ನು ಇವಾಗ ಕ್ಯಾನ್ಸಲ್ ಮಾಡಿದ್ದಾರೆ. ಇವಾಗ FPO, farmer producer company ಅಥವಾ ರೈತ ಒಂದು ಸೌಹಾರ್ದ ಸೊಸೈಟಿಯನ್ನು ಮಾಡಿದರೆ ಒಂದು 40 ರೈತರು ಕನಿಷ್ಠ ಇಂದ ಕೂಡ ಇದನ್ನು ಪ್ರಾರಂಭ ಮಾಡ್ಬೋದು. ಎಲ್ಲರೂ ಸಮಾನ ಮನಸ್ಕರಿಂದ ಒಂದು ಒಳ್ಳೆಯ ಧ್ಯೇಯದಿಂದ ಒಳ್ಳೆಯ ಉದ್ದೇಶದಿಂದ ಮಾಡಿದರೆ ಖಂಡಿತವಾಗಿ ಇದು ಸಾಧ್ಯ.
ಭಟ್ರೆ, ತೆಂಗು ಉಪ ಉತ್ಪನ್ನಗಳನ್ನು ಸೇಲ್ ಮಾಡೋದಕ್ಕೆ, ಮಾರ್ಕೆಟ್ ಮಾಡೋದಕ್ಕೆ ಸರ್ಕಾರದಿಂದ ಯಾವುದನ್ನ ಯೋಜನೆಗಳಿದ್ದಾವ, ಹೇಗೆ ಅಂತ ಇರತ್ತವು?
ನಾವೊಂದು ಔಟ್ಲೆಟ್ ತೆರಲಿಕ್ಕೆ ಕೂಡ ಒಂದು ಸಹಾಯಧನ, ಮುದ್ರಾ ಯೋಜನೆ ಕೂಡ ಇದರಲ್ಲಿ ಸಹಾಯಧನ ಇದೆ. ಹಾಗೆ ತೋಟಗಾರಿಕೆ ಇಲಾಖೆ ಹಾಗೆ CDBಯಿಂದ ಕೂಡ ತುಂಬ ಯೋಜನೆಗಳು ಒಂದು ಮಾರ್ಕೆಟಿಂಗ್ ಔಟ್ಲೆಟ್ಗಳ ಸೆಂಟರ್ಗಳಿಗೆ ಕೂಡ ಸಹಾಯಧನ ಇದೆ. ಹಾಗೆ ಸಬ್ಸಿಡಿ ರೀತಿಯಲ್ಲಿ ನಾವು ಇಂಪ್ಲಿಮೆಂಟೇಷನ್ನ ಮಾರ್ಕೆಟಿಂಗಿಗೆ ಒಂದು ಔಟ್ಲೆಟ್ ಬೇಕು ಅಥವಾ ಖರೀದಿ ಕೇಂದ್ರ ಇರ್ಬೋದು, ಸಣ್ಣ ಪುಟ್ಟ ಒಂದು ಶೋರೂಮ್ ಥರ ಒಂದು ನಮ್ಮ ಪ್ರಾಡಕ್ಟ್ ಎಕ್ಸ್ಕ್ಲೂಸಿವ್ ಸ್ಟೋರ್ ಥರ ಕೂಡ ಇದನ್ನು ಮಾಡ್ಬೋದು.
ಈಗ ನಿಮ್ಮಲ್ಲಿ ಕಲ್ಪರಸವನ್ನು ಹೇಗೆ ತೆಗಿಬೇಕು ಅನ್ನೋದ್ರ ಬಗ್ಗೆ ನಮ್ಗೆ ತರಬೇತಿ ಬೇಕು, ಅದ್ರ ಬಗ್ಗೆ ನಮಗೆ ಅನುಭವದ ಕೊರತೆ ಇದೆ ಅಂದಾಗ ನೀವು ಅದ್ರ ಬಗ್ಗೆ ತರಬೇತಿ ಕೊಡೋದಕ್ಕೆ ಸಿದ್ಧರಿದ್ದೀರಾ?
ಖಂಡಿತವಾಗಿ ರೈತರು ಭೇಟಿ ಮಾಡ್ಬೋದು. ನಮ್ಮ ಜಪ್ತಿ ಕುಂದಾಪುರ ತಾಲೂಕಿನಲ್ಲಿ ಜಪ್ತಿಯಲ್ಲಿ ಇದೊಂದು ನಮ್ಮ ಚಿಕ್ಕ ಫ್ಯಾಕ್ಟ್ರಿ ಇದೆ, ಕುಂದಾಪುರದಲ್ಲಿ ಔಟ್ಲೆಟ್ ಇದೆ. ರೈತರು ಒಂದು ತಮ್ಮ ಒಂದು ಟೀಮ್ನೊಟ್ಟಿಗೆ ಬಂದು ಎಲ್ಲ ಮಾಹಿತಿಗಳನ್ನು ಪಡಿಬೋದು. ಹೆಚ್ಚಿನ ಮಾಹಿತಿಗಾಗಿ ನಾವು ಬೇರೆ ಬೇರೆ ಒಂದು ರೆಫರೆನ್ಸನ್ನು ಕೊಡ್ತೇವೆ, ಅಲ್ಲಿ ಕೂಡ ನೀವು ಹೋಗ್ಬೋದು. ಹಾಗೆ ಯಶಸ್ವಿ ರೈತರ ಗುಂಪುಗಳಿದೆ, ಅದರ ಕೂಡ ಮಾಹಿತಿ ಕೊಡ್ತೀವಿ. ಖಂಡಿತವಾಗಿ ಅಧ್ಯಯನ ಮಾಡಲಿಕ್ಕೆ ತುಂಬ ಅವಕಾಶಗಳಿದೆ. ಮಾಹಿತಿ ಒದಗಿಸಲಿಕ್ಕೆ ನಮ್ಮಿಂದ ಎಷ್ಟು ಸಾಧ್ಯವೋ ಅಷ್ಟು ನಾವನ್ನು ಅವರಿಗೆ ಸಪೋರ್ಟ್ ಮಾಡ್ತೇವೆ.
ನಿಮ್ಮ ಒಂದು ಸಂಪರ್ಕ ಸಂಖ್ಯೆಯನ್ನು ಕೊಡಿ ನಮ್ಮ ಕೇಳುಗರಿಗೆ, ಅವರು ಹೆಚ್ಚಿನ ಮಾಹಿತಿ ಬೇಕಂದರೆ ನಿಮ್ಮನ್ನು ಸಂಪರ್ಕ ಮಾಡಬಹುದಾ?
ಖಂಡಿತ ಮಾಡ್ಬೋದು.
ನಿಮ್ಮ ಸಂಪರ್ಕ ಸಂಖ್ಯೆ?
ಹಾಂ, 76 76 48 66 67.
ಕೇಳುಗರೆ, ಶಂಕರನಾರಾಯಣ್ ಭಟ್ ಇವರು Udupi Kalparasa coconut and all spices producers ಕಂಪನಿಯ ಮಾರ್ಕೆಟಿಂಗ್ ಮ್ಯಾನೇಜರ್. ಕಲ್ಪರಸ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕೆಂದರೆ ಶಂಕರನಾರಾಯಣ್ ಭಟ್ ಅವ್ರನ್ನ ನೀವು ಸಂಪರ್ಕ ಮಾಡಬಹುದು. ಅವರ ಒಂದು ಸಂಪರ್ಕ ಸಂಖ್ಯೆ ಹೀಗಿದೆ: 7676486667. ಶಂಕರನಾರಾಯಣ್ ಭಟ್ರೆ, ಇದುವರೆಗೆ ನಮ್ಮ ನಿಲಯಕ್ಕೆ ಬಂದು ತೆಂಗಿನ ಪ್ರಮುಖವಾದಂತಹ ಒಂದು ಉತ್ಪನ್ನವಾದಂತಹ ಕಲ್ಪರಸದ ಬಗ್ಗೆ ಇದುವರೆಗೆ ಮಾತನಾಡಿದ್ದೀವಿ. ಭಾಗವಹಿಸಿದ್ದಕ್ಕೆ ತಮಗೆ ಧನ್ಯವಾದಗಳು. ನಮಸ್ಕಾರ.
Thank you sir, thank you. ಅವಕಾಶಕ್ಕಾಗಿ ನಿಮಗೆ ಧನ್ಯವಾದಗಳು ತಿಳಿಸ್ತೇನೆ.
ಇದುವರೆಗೆ ತೆಂಗು ಅಭಿವೃದ್ಧಿ ಮಂಡಳಿ ಭಾರತ ಸರ್ಕಾರ ಪ್ರಾಯೋಜಿತ ಕರುನಾಡ ಕಲ್ಪವೃಕ್ಷ ಕಾರ್ಯಕ್ರಮದಲ್ಲಿ kalparasa ಈ ಕುರಿತು Udupi Kalparasa coconut and all spices producers ಕಂಪನಿಯ ಮಾರ್ಕೆಟಿಂಗ್ ಮ್ಯಾನೇಜರ್ ಆದ Shankara Narayana Bhat ಅವರೊಂದಿಗೆ ನಡೆಸಿದ ಸಂದರ್ಶನ ಕೇಳಿದಿರಿ. ಸಂದರ್ಶನ ಹಾಗೂ ಕಾರ್ಯಕ್ರಮದ ನಿರ್ವಹಣೆ ಕೃಷ್ಣಪ್ಪ ಕೆವಿ. akashvani BENGALURU ಕೇಂದ್ರದಲ್ಲಿ ಸಿದ್ಧಪಡಿಸಿದ ಈ ಕಾರ್ಯಕ್ರಮ ರಾಜ್ಯದ ಎಲ್ಲಾ ಬಾನುಲಿ ಕೇಂದ್ರಗಳಿಂದ ಪ್ರಸಾರವಾಯಿತು.